ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ.
ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರದ ತಾಯಿ ಶ್ರೀ ಗೌರಿ, ಕರುಣಿಸು ಅನವರದ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರದ ತಾಯಿ ಶ್ರೀ ಗೌರಿ, ಕರುಣಿಸು ಅನವರದ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ ಶರಣಂ ಶರಣಂ.
ದೇವಿ ಕೃಪಾ ಕರೇ, ದೇವಿ ಕೃಪಾ ಕರೇ, ದೇವಿ ಕೃಪಾ ಕರೇ. ಅಮ್ಮ ಶಾರದಾಂಬೆ, ಲೋಕ ಪೂಜಿತೆ, ನಾನು ನಿನ್ನನ್ನು ಸದಾ ಪೂಜಿಸ್ತಾ ಇದ್ದೇನೆ. ನಮ್ಮಂತವರ ಮೇಲೆ ನಿನ್ನ ಕರುಣೆ ತೋರಿಸು ಅಂತ ನಾಡಿನಲ್ಲಿ ಸೆರಗೊಡ್ಡಿ ಬೇಡ್ಕೋತಾನೆ. ನಮ್ಮೆಲ್ಲರನ್ನು ಕರುಣಿಸಿ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಮಂಗಳ, ಈ ಮಂಗಳಗೌರಿ ಪೂಜೆ ಮುಗೀತಾ?
ಮುಗೀತು, ಬನ್ನಿ ಸ್ವಾಮಿ. ಆ ಮಂಗಳ ಗೌರಿಗೆ ನಮಸ್ಕರಿಸಿ ಪ್ರಸಾದ ಕೊಡ್ತೇನೆ, ನನಗೆ ಆಶೀರ್ವಾದ ಮಾಡುವಿರಂತೆ. ಸ್ವಾಮಿ, ಪ್ರಸಾದ ತೆಗೆದುಕೊಳ್ಳಿ, ನನಗೆ ಆಶೀರ್ವಾದ.
ಅಮ್ಮ ಮಂಗಳ, ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜ ವಲ್ಲಭನೆಂದು ಕರೆಸಿಕೊಂಡ ಹರನ ಸತಿ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯೂ ಕೂಡ ನಿನ್ನನ್ನು ಅಮ್ಮ ಎಂದು ಕೂಗುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ. ಭೂಮಾತೆಯೇ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳೆ ಚಳೆ ಬಿಸಿಲೆನ್ನದೆ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮ ಅರ್ಜುನರಂತೆ ತಮ್ಮಂದಿರನ್ನು ಬೆಳೆಸುತ್ತಿದ್ದೇನೆ. ಈ ಎಲ್ಲದಕ್ಕೂ ತಮ್ಮ ಆಶೀರ್ವಾದ ಇರಲಿ ತಾಯಿ.
ಸ್ವಾಮಿ, ಯಾಕೆ ಈ ರೀತಿ ಕಠೋರವಾದ ಮಾತುಗಳನ್ನು ಮಾತನಾಡ್ತಾ ಇದ್ದೀರಲ್ಲ? ಯಾಕೆ ಈ ನಿಮ್ಮ ಮಾತಿನಲ್ಲಿ ಕಠೋರದ ನುಡಿ ಕೇಳ್ತಾ ಕಂಡು ಬರ್ತಾ ಇದೆ?
ಕಠೋರತೆ ಎಂಬುದು ಹೌದು ಮಂಗಳ, ಹೌದು. ಕಠೋರತೆ ಎಂಬುದೊಂದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನನ್ನನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಆದರೆ ಎಂಬ ಈ ನಿಮ್ಮ ಮಾತಿನ ಅರ್ಥ ಏನಾಗಿದೆ ಸ್ವಾಮಿ? ಅದನ್ನು ಬಿಡಿಸಿ ಹೇಳಬಾರ್ದ?
ಇದರರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತು ಹಲ್ಲಗಳಿಯುವುದಿಲ್ಲವೆಂದು ನನಗೆ ಮಾತು ಕೊಡ್ತೀಯಾ?
ಸ್ವಾಮಿ, ಏನು ಮಾತಾಡ್ತಾ ಇದ್ದೀರಾ? ಅದ್ರ ಬಗ್ಗೆ ನೀವೇನು ವಿಚಾರ ಮಾಡಬೇಕು. ಪತಿ ಆದವಳು ಕೂಡ ನಿಮ್ಮ ಸ್ಥಿತಿ ಎನ್ನಿಸಿಕೊಳ್ಳಬೇಕಾದ್ರೂ ನಿಮ್ಮ ಮಾತಿನಂತೆ ನಡೆದುಕೊಳ್ಳಬೇಕಾಗುತ್ತದೆ. ಒಂದಕ್ಕೆ ಒಂದ 10,000 ಮಾತುಗಳನ್ನು ಹೇಳಿದ್ರು ಖಂಡಿತವಾಗ್ಲೂ ನಾನು ಆ ಮಾತನ್ನು ನಡೆಸಿಕೊಳ್ಳುತ್ತೇನೆ. ಈ ಮಾತು ನಿಮ್ಮ ಪಾದದ ಆಜ್ಞೆಯಾಗಿಯೂ ಸತ್ಯ ಸ್ವಾಮಿ.
ಹೆದರಿ.
ಎದ್ದೇಳು. ಈ ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣನ್ನು ತೆರೆಸಿಬಿಟ್ಟೆ, ಹೃದಯದ ಬಡಿತವನ್ನೇ ಬದಲಿಸಿಬಿಟ್ಟೆ. ನನ್ನ ನಿತ್ಯ ನಿಟ್ಟುಸಿರಿನಲ್ಲಿ ಸುಟ್ಟು ಧೂಮ್ರ ಕಣವಾಗಿ ಹೊರ ಹೋಗುವ ನನ್ನ ಪ್ರತಿಯೊಂದು ಉಸಿರಿನ ಕಣಗಳು ಉಜ್ವಲ ಭವಿಷ್ಯದ ಈ ಮನೆ ರಾಮರಾಜ್ಯದ ಗೂಡಾಯಿತು.
ಏನಾಯ್ತು ಅಂತ ಅದನ್ನು ಹೇಳಬಾರ್ದ ಸ್ವಾಮಿ. ಇದರ ಕೂಡಂತೆ ಏನು ಕಷ್ಟ ಕನಿಷ್ಠ ಬಂದಿದ್ರು ಕೂಡ ಅದನ್ನು ನಾನು ಸಹಿಸಿಕೊಂಡು ಹೋಗುತ್ತೇನೆ. ಹೇಳಿ ಸ್ವಾಮಿ, ಏನಾಗಿದೆ ಅಂತ.
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮುನ್ನ ಈ ಚಿಕ್ಕ ಬೀರನೆಂಬ ಕೂಸನ್ನು ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಆತನು ಕೂಡ ನನ್ನನ್ನು ದೇವರ ಸಮಾನನಾಗಿ ನೋಡಿಕೊಳ್ಳುತ್ತಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ತಾಯಿ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಬೇರಾರಿಗೂ ತಿಳಿಯಬಾರದು.
ಆಯ್ತು ಸ್ವಾಮಿ, ಇದೇನು ಮಾತಾಡ್ತಾ ಇದ್ದೀರ?
ನೀನು ಕೂಡ ಆತನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗನೆಂದು ಭಾವಿಸಬೇಡ. ಇದೇ ನನ್ನ ಆಸೆ.
ಇದೇನು ಮಾತಾಡ್ತಾ ಇದ್ದೀರಾ ಸ್ವಾಮಿ ನೀವು? ನನ್ನ ಮೈದುನನ ಬಗ್ಗೆ ಇಷ್ಟೊಂದು ಕೀಳಾಗಿ ತಿಳಿದುಕೊಳ್ಳೋ ಹೆಣ್ಣು ನಾನಲ್ಲ. ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ನೋಡಿಕೊಳ್ಳುತ್ತೇನೆ ಅಂತ ನಾನು ನಿಮಗೆ ಭಾಷೆ ಕೊಡುತ್ತೇನೆ ಸ್ವಾಮಿ. ಈ ಮಾತು ಸತ್ಯ ಸ್ವಾಮಿ, ಸತ್ಯ.
ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೂ ನಾವು ಹುಚ್ಚನಾಗಿ ಮುಚ್ಚಿಕೊಂಡ ನನ್ನ ಕೆಚ್ಚದೆ ಒಡೆದು ಹೋಗುವಂತಿದ್ದ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ನನಗಿನ್ನೇನಿದೆ ಮಂಗಳ? ಬಾ, ಈ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿದ ನವಿಲಿನಂತೆ ನರ್ತಿಸಿ ಕೂಗಿ ಹಾಡುವ ನನ್ನೊಂದಿಗೆ.
ನಿಮ್ಮ ಸಂತೋಷ ನನ್ನ ಸಂತೋಷ ಎಂತಾದರ ಪತಿದೇವರ ಮಾತು ಮೀರುವುದುಂಟೆ. ನಿಮ್ಮ ಇಷ್ಟದಂತೆ ಹಾಡುತ್ತೆ.
ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳವು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ, ಯಾಮಿನಿ, ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ, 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 ಯಾಮಿನಿ.
ಯಾರಮ್ಮ ನೀನು ಯಾಮಿನಿ? ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಣಿಗೆ ಸ್ಫೂರ್ತಿ.
ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ.
ಸೌಂದರ್ಯ ನಿನದೇ ಅಂತ ಗೊತ್ತಾ?
ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ?
ವಯಸ್ಸಿಗೆ ಕಿವಿಗಳು ಕೇಳಿಸಲು, ಚೆಲುವಿಗೆ ಕಣ್ಗಳು ಕಾಣಿಸಲು, ಮನಸ್ಸಿಗೆ ಹೊಸತರ ಗಂಧವಿದು, ಜನುಮಕ್ಕೂ ಮರೆಯದ ಬಂಧವಿದು.
ಬಾಳಲಿ ಸಾವಿರ ತಿರುವು ಇದೆ, ಎಲ್ಲಕ್ಕೂ ಪ್ರೀತಿಯ ಗುರುತು ಇದೆ. ಪ್ರೀತಿಸೋ ಹೃದಯವು ಎಲ್ಲಿರಲು, ಯೋಚಿಸೋ ಸಮಯವು ಎಲ್ಲಿದೆ? ನೀ ಕುಣಿಯೋ ಕಾಗಕ್ಕೆ ಸುತ್ತ. ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ, ಯಾಮಿನಿ, ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಟಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ, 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 ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ?
ಅಣ್ಣ, ಅತ್ತಿಗೆ.
ಬಾ ಸೋದರ, ಕುರಿಯಟ್ಟಿಯಿಂದ ಹೀಗೆ ತಾನೇ ಬಂದೇನಪ್ಪ?
ಹೌದಣ್ಣ, ಹಟ್ಟೆ ಕಸ ಹೊಡೆದು ಬಾಲಮರಗಳಿಗೆ ಹಾಲುಣಿಸಿ ಅವುಗಳಿಗೆ ತಪ್ಪಲಾಗಿ ಬರೋದ್ರಲ್ಲಿ ಇವತ್ತಾಯಿತು.
ಬಾ ಮಗ, ಈಗ ತಾನೇ ಬಂದಿದ್ದೆ. ಬೇಗನೆ ಹೋಗಿ ಕೈಕಾಲು ಮುಖವನ್ನು ತೊಳೆದುಕೊಂಡು ಬಾ. ನಾನು ನಿನಗೆ ಬಿಸಿ ಬಿಸಿಯಾದ ಉಪ್ಪಿಟ್ಟು ಮಾಡಿರ್ತಿದ್ದೇನೆ. ಉಪ್ಪಿಟ್ಟು ತಿಂದು ಚಾ ಕುಡಿಯುವಂತೆ ಬಾರಪ್ಪ ಒಳಗೆ.
ಈ ಬೀರನಿಗೆ ಚಾವೆಲ್ಲಮ್ಮ. ನನ್ನ ಎತ್ತ ತಂದೆ ತಾಯಿ ಅಂತಿರುವ ನಿಮ್ಮ ಕೈತುತ್ತಿನಿಂದ ಈ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತೆಂಬಿಗೆ ಹಾಲು, ಒಂದು ಬೋಗಣಿ ಜೋಳದ ನುಚ್ಚುಂದೇ ಬಂದಿದ್ದಾನೆ. ಹಾ ಅತ್ತಿಗೆ, ನಾನಂದ್ರೆ ತಮಗೆ ಇಷ್ಟ ಅಲ್ಲವೇ?
ಏಕೆ ಸೋದರ, ಇವತ್ತು ಹೀಗೇಕೆ ಕೇಳುತ್ತಿರುವೆ? ನೀನೆಂದರೆ ನಮಗೆ ಪಂಚಪ್ರಾಣ ಕಣೋ.
ಅದೆಲ್ಲವನ್ನು ತಮ್ಮ ಧರ್ಮದುಡಿಯಿಂದ ಕೇಳಿಸಿಕೊಂಡಿದ್ದೇನೆ ಅಣ್ಣ.
ಹಾ, ಅದು ಅದು
ಯಾಕಣ್ಣ ತೊದಲುತ್ತಿರುವೆ? ಈಗ ತಾನೇ ಹೇಳಿದಲ್ಲ ನೀನಂದ್ರೆ ನನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತೆಗೆದುಕೋಪ. 10 ಕುರಿ ಮಾರಿದ 10,000ದಂತೆ 1 ಲಕ್ಷ ರೂಪಾಯಿಯನ್ನು.
ಎಂತಹ ಸಾಧನೆ ಸೋದರ ಈ ನಿನ್ನದು. ನಿನ್ನ ಈ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಿದು ಹೊಗಳಿದರೂ ಅದು ಹೇಳತೀರದು. ಈ ನನ್ನ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಯಿಂದ. ನಾನೆಷ್ಟು ಹೊಲ ಉತ್ತಿ ಬಿತ್ತಿ ಬೆಳೆದರೂ 2 ವರ್ಷದಿಂದ ಅತಿವೃಷ್ಟಿ ಮಳೆಯಿಂದಾಗಿ ಬೆಳೆ ನಾಶವಾಗಿ ಈ ನೇಗಿಲ ಯೋಗಿ ನೀನೇ ದುಡಿದು ತಂದುದನ್ನು ತಿಂದು ತೇಗುವ ಭೋಗಿಯಾಗಿದ್ದಾನಪ್ಪ. ಈ ವರ್ಷವಂತೂ ಮಳೆ ಇಲ್ಲದೆ ಬೆಳೆಯೂ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇ ಕಣ್ಣ. ನೇಗಿಲ ಯೋಗಿಯಾದ ನೀನು ಎಂದೂ ಭೋಗಿಯಲ್ಲ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗಕ್ಕೆ ಉಳಿಗಾಲವಿಲ್ಲ. ನಿತ್ಯ ಅದು ನಿನ್ನ ಕಾಯಕ.
ಎಂತಹ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕದ ಹತ್ತವು ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿದಲ್ಲವೇ ಅಣ್ಣ? ಅಣ್ಣ, ಕೇಳಿಲ್ಲಿ ಯೋಗಿ ಅರ್ಥವನ್ನು. ಅಂದ ಈ ನಾನಾತರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ ಕಲೆ ಸಂಗೀತ ಗಾಯನ ಕಲಿಸಿಕೊಟ್ಟ ಆ ಗದುಗಿನ ಪುಟ್ಟ ರಾಜರು ಗಾನಯೋಗಿಗಳು. ಲಕ್ಷ ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಯಾದ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ.
ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುತ್ತಾ ಕೋಟಿ ಜಪಯಜ್ಞ ಮಾಡಿ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸ ಶರೀರವನ್ನು ಮಂತ್ರವನ್ನು ಶರೀರನಾಗಿ ಮಾಡಿದ ಆ ನನ್ನ ಗುರು ಶುದ್ಧಾನಂದರು ಸಂಚಾರಿ ಯೋಗಿಗಳು. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿಂದ ಸರಿಸಿ, ಆಸೆಗಳನ್ನೆಲ್ಲ ತ್ಯಜಿಸಿ, ಜೇಬಿಲ್ಲದ ಸೆರಟನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವುಲ್ಲದೆ ಪ್ರವಚನ ಮಾಡಿ, ಅವರು ಸಾಯುವ ಮುನ್ನ ತಾವು ಬರೆದಿಟ್ಟ ಲೇಖನಿಯಲ್ಲಿ ಈ ಜೀವ ಹೋದ ಮೇಲೆ ಇದರಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದೇ ಏನಿಲ್ಲದಂದು ಬರೆದಿಟ್ಟು ಜೀವಾಧೀನರಾದಲ್ಲ ಆ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು, ಅವರು ಜ್ಞಾನಯೋಗಿಗಳು.
ಸೋದರ, ಇವೆಂತಹ ಮಾತುಗಳಪ್ಪ ನಿನ್ನವು!
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳಿ ಮಳಿ ಬೇಸಿಗೆ ಎನ್ನದೆ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನು ನೇಗಿಲ ಯೋಗಿ.
ಸೋದರ, ನಿನ್ನ ಒಂದೊಂದು ಮಾತುಗಳನ್ನು ಕೇಳಿ ನಾ ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಇದೇನಣ್ಣ ಸಂತೋಷದ ಸಂಭ್ರಮ?
ಬಾರ್.
ಬಾರಪ್ಪ ಶಶಿಧರ, ಈಗ ತಾನೇ ಬಂದೇನಪ್ಪ, ಚೆನ್ನಾಗಿದ್ದೇನಪ್ಪ?
ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಿದೆ ಅತ್ತಿಗೆ. ಆದರೆ ಹಣಕ್ಕಾಗಿ ಅಣ್ಣನ ಕಡೆಗೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾಡಿದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸೋದರ ನಿನಗೆ?
ಅಣ್ಣ, 25,000 ಕೊಟ್ಟು ಬಿಡಣ್ಣ, ಸಾಕು.
ತೆಗೆದುಕೋ, ಹಣವೆಂದ ಮೇಲೆ ಹಿಡಿತವಿರಬೇಕು.
ಹಾಗೆ ಆಗಲಿ ಅಣ್ಣ.
ಸ್ವಾಮಿ, ಈ ನಮ್ಮ ಸಂಸಾರ ಆನಂದ ಸಾಗರವಾಗ್ತಿದೆ. ಯಾಕೆ ಹಿಂಜರಿದು ಮಾತನಾಡ್ತಾ ಇದ್ದೀರಾ ಸ್ವಾಮಿ ನೀವು? ಹೀಗೆ ನಗು ನಗುತ್ತಾ ಇರ್ಬೇಕೆಂಬುದೇ ನಮ್ಮೆಲ್ಲರ ಆಸೆ ಆಗಿದೆ ಅಲ್ಲ ಸ್ವಾಮಿ?
ಈ ನನ್ನ ತಮ್ಮಂದಿರೇ ನನಗೆ ಸರ್ವಾಸ್ತಿ. ಬನ್ನಿರಪ್ಪ, ಈ ಆನಂದ ಸಾಗರದಲ್ಲಿ ಎಲ್ಲರೂ ಕೂಡಿ ಆಡಿ ತೇಲೋಣ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು.
ಹೌದಪ್ಪ.
ಸಿಪ್ಪೆಯ ಸೂರಿನಲ್ಲಿ ಸಹ ಜೀವನ ಮಾಡು ಅವರ ಕಾಳುಗಳ ನೋಡು.
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು. ಅದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು ವಾರೆ ವಾ ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ಅಭಿರುಚಿಗಳಿರಲಿ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅದ ಮರೆಯೋದಕ್ಕೂ ಮರೆಯಬೇಕಯ್ಯ. ಮರೆಯೋ ವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ.
ಗೆಳತಿ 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 ವೇಷ ಧರಿಸುವುದಂತಯ್ಯ. ಮನಸ್ಸು ಮುರಿದು ಹೋಗಲು ಕಹಿಯೇ ಮೂಲವಯ್ಯ.
ತುಂಬಿದ ಮನೆಯು ಒಡೆದು ಹೋಗಲು ಕಹಿ ನೆನಪೇ ನೆಪವಯ್ಯ.
ಮರವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಮರವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಕ್ಷಮಿಸಲು ಕಲಿತವನೇ ಕಹಿಯ ಸಿಹಿಯೆನ್ನುವನಂತೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನೆಯೇ ನಮ್ಮ ಜೀವ, ಗುರು ಹಿರಿಯರೆಮ್ಮ ದೈವ. ದೈವ ಪಾದಗಳಿಗೆ ನಮ್ಮ ಪ್ರೀತಿ ಎಂಬ ಹೂವ. ಹಳೆಯ ಬೇರಿನ ಮಡಿಲಲ್ಲಿ ಹೊಸ ಚಿಗುರುಗಳು ಚಿಗುರದೆ ಬಂತೆ. ನಡೆಯಬೇಕು ಎಲ್ಲ ಕಿರಿಯರು ಹಿರಿಯರು ಹೇಳಿದ ನುಡಿಯಂತೆ. ಉಲ್ಲಾಸ ಉಲ್ಲಾಸ, ಹಿರಿಯರ ನೆರಳಲ್ಲಿ ವಿಕಾಸ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯ ಧರೆಯಲ್ಲಿ ನಗುವಿನ ದೊರೆಯಂತೆ.
ಪ್ರೀತಿಯ ಗೂಡು ನಾವೆಲ್ಲ, ಬೇರೆಯಾದರೆ ಫಲವಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ನೋಡಪ್ಪ ಮೈದುನ, ನಾನು ಒಳಗಡೆ ಬಿಸಿಯಾದ ಅಡಿಗೆ ಮಾಡ್ತೇನೆ. ನೀವೆಲ್ಲರೂ ಒಳಗಡೆ ಬನ್ನಿ, ಊಟಕ್ಕೆ ಬಡಿಸುತ್ತೇನೆ. ಎಲ್ಲರೂ ಸೇರಿ ಊಟ ಮಾಡುವಿರಿ.
ಆಯ್ತು ಅತ್ತಿಗೆ.
ಬಾರಪ್ಪ, ಒಳಗಡೆ ಹೋಗು.
ಆಯ್ತು.